ಎಸ್,
ರೊಮ್ಯಾನ್ಸ್ ಅಂದ್ರೆ ಮುಜುಗರ ನೋಡಿ ಚಿಡ್ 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 ತರ ಆಡ್ತಾರೆ.
ಯಾರು ಹೌದಾ ಸರ್?
ಹ್ಮ್
ಇರ್ಲಿ ಸರ್,
ಇಲ್ಲ ಅಲ್ಲ, ಈಗ ರೊಮ್ಯಾನ್ಸ್ ಇರ್ಲಿ ಒಳ್ಳೇದೇ, ನಾನ್ ಹಂಗ ಹೇಳ್ತಾ ಇಲ್ಲ. ಇಲ್ಲ ಅಂತ ಯಾಕೆ ಹೇಳ್ಬೇಕು, ಇರೋದನ್ನ ಹೇಳಿ ಸಾಕು.
ಹುಡುಗರು ಡಿಸಪಾಯಿಂಟ್ ಆಗ್ಬಿಡುತ್ತೆ ಆಮೇಲೆ.
ಹಾ, ಹುಡುಗರು ಪಾಪ ಡಿಸೈಡ್ ಆಗಿ ನೀವೇ ಡಿಸಪಾಯಿಂಟ್ ಆಗ್ಬಿಟ್ರಿ.
ಮದನಾರಿ ಸಾಂಗ್ ಅಲ್ಲಿ ನೋಡಿರ್ಬೋದು ಹಿಂಗೆ.
ಅದೇ ಸರ್, ಆ ಸಾಂಗ್ ನೋಡ್ಬಿಟ್ಟು ನಾನು,
ಹಾ, ಏನೇನೋ ಅನ್ಕೊಂಡ್ ಬಂದಿವ, ಏನೇ ಅಪ್ಪ ಇವ್ ಏನು ಇಲ್ಲ ಅಂತಾರಲ್ಲ.
ಮದನಾರಿ ಸಾಂಗ್ ಅಲ್ಲಿ ನಿಂಗೆ ಎಳಿಬೇಕಲ್ಲ,
ಹ್ಮ್,
ಹಿಂಗೆ ನೀವ್ ಮಾಡಿರೋದ್ ಮುಖ ಅವಾಗ
ಓ ಮದನಾರಿ ಇನ್ನೊಂದು ಸಾರಿ ನಿನ್ನಂದಕ್ಕೆ ಈ ಮನಸೋತಿದೆ.
ನೀವು ಒಂದಿನ ಯಾವ್ದಾರು ಪ್ರಾಣಿ ಆಗ್ಬೇಕು ಅಂತ ಬಯಸಿದ್ರೆ ಯಾವ್ದಾಗ್ತೀರಾ?
ಅಂತೆ.
ನೆಕ್ಸ್ಟ್ ನಿಮ್ಗೆ ಬರ್ತಾ ಯೋಚನೆ ಮಾಡ್ತಾ ಇರಿ, ಗೊತ್ತಾ ಬಿಡ್ತಾ
ನಂಗ ಆಗ್ಲೇ ಗೊತ್ತು ಆನ್ಸರು.
ನಿಮಗ್ ಗೊತ್ತಿದ್ಯಾ ಏನ್ ಹೇಳ್ತೀರ?
ನಂಗೆ ಏನಾಗ್ಬೇಕಂತ ಗೊತ್ತು.
ಹೌದಾ? ನನ್ ಲೈಫಲ್ಲಿ ಒಂದ್ ಅಜ್ಜಿ ಇಂಜಿನಿಯರಿಂಗ್ ಮಾಡಾದ್ಮೇಲೆ ಕ್ಲಾರಿಟಿ ಇರ್ಲಿಲ್ಲ ನನ್ಗೆ ಏನಾಗ್ಬೇಕು ಅಂತ. ಯಾವ ಪ್ರಾಣಿ ಆಗ್ಬೇಕು ಅಂತ?
ಹೇಳಿ, ಸಿಂಹನೋ ಚಿರತೆನೋ ನಾಯಿನೋ. ನಾಯಿನಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ಎಲ್ಲರೂ ಇವಾಗ, ಮಕ್ಳಕ್ಕಿಂತ.
ಮುದ್ದು ಮಾಡ್ತಾರೆ ಸರ್.
ಟೈಗರ್.
ಟೈಗರ್ ಆಗ್ಬೇಕು ಅಂತ. ಓಕೆ, ಕರೆಕ್ಟ್.
ಟೈಗರ್ ಯಾಕಂದ್ರೆ ಬಹಳ ರೇರ್ ಅಲ್ವಾ? ಈಗ ನಾವು ಬಂಡೀಪುರ್ ಫಾರೆಸ್ಟ್ ಎಲ್ಲ ಹೋದಾಗ ನಾನು ಇಷ್ಟು ಸಲ ಹೋಗಿದ್ದೀನಿ ಬಂಡೀಪುರ್ಗೆ, ಲೆಪರ್ಡ್ ಕಾಣಿಸ್ಕೊಂಡಿದೆ, ಟೈಗರ್ ಕಾಣಿಸಿಲ್ಲ ನನಗೆ.
ಹ್ಮ್ ಹ್ಮ್
ವೆರಿ ರೇರ್ ಅಂತ. ಅಂದ್ರೆ ಹೌದು, ಇನ್ನೇನು ಎಂಡೇಂಜರ್ಡ್ ಆಗಿದೆ.
ಸಖತ್ ರೇರ್ ಅದು,
ಟೈಗರ್ ಟೈಗರ್, ಹೌದೌದು,
ಬಹಳ ರೇರ್. ಅದನ್ನ ನೋಡಕ್ ಎಷ್ಟು ಕಷ್ಟಪಡ್ತೀವಿ. ಈ ಸುಮ್ನೆ ಹೋಗಿ ಥೈಲ್ಯಾಂಡ್ ಅಲ್ಲಿ ಹೋಗಿ ಕೂತಿರೋದಕ್ಕೆಲ್ಲ ಹಿಂಗ್ ಬಾಲ ಮುಟ್ಕೊಂಬ ಅವೆಲ್ಲ ಅಲ್ಲ.
ಟೈಗರ್ ಅಂದ್ರೆ ಗರ್ಜನೆ ಮಾಡಬೇಕು,
ಜಂಗಲ್ ಅಲ್ಲಿ ನೋಡ್ಬೇಕು, ಜಂಗಲ್ ಅಲ್ಲಿ ನೀವು ಟೈಗರ್ ಸ್ಪಾಟ್ ಮಾಡ್ಬೇಕು, ಅದು ಇರೋದು.
ಅದು ಹೋಗಿ ಪಾಪ ಸುಮ್ನೆ ಕೂತಿರುತ್ತೆ.
ಅದೇ ಇವರು ಸೋರ್ಕೊಂಡು ಫೋಟೋ ಹಿಂಗ್ ಮಾಡ್ಕೊಂಡೆಲ್ಲ ಫೋಟೋ ತಗೊಂಡ್ ಬರ್ತಾರೆ. ಅದೇನ್ ಟೈಗರ್ ಅದ್ರ ಬದಲು ಮನೇಲಿ ನಾಯಿ ಸಾಕೊಂಡ್ ಮಾಡ್ಬೇಕು.
ಬೆಕ್ಕಿನ ಮರಿ ತರ ಕೂತಿರ್ತಲ್ಲ ಸರ್. ಏ ಅದೆಲ್ಲ ಒಂದ.
ಸುಮ್ನೆ
ನೀವು sir tiger tiger.
jungle ಅಲ್ಲಿ ನೋಡ್ಬೇಕು, tiger ಆಗ್ಬೇಕು.
Okay, next
ಹಾ, ವಾಯ್ಸ್ ಬೇಡ ಸುಮ್ನೆ.
ಬೇಡ.
ಆಮೇಲೆ ಇಷ್ಟೊತ್ತು ಟೈಗರ್ ಅಂತ ಹೇಳಿ ಅದು ಅವಮಾನ ಆಗ್ಬಿಡುತ್ತೆ. ಅಂದ್ರೆ ಟೈಗರ್ ಅವಮಾನ ಆಗತ್ತೆ, ನನ್ ಟೈಗರ್ ಅವಮಾನ ಮಾಡಿದ ಇಷ್ಟ ಆಯ್ತು.
ಓಕೆ, ನೀವು
ಒಂದ್ ಲಯನೆಸ್,
ಹ್ಮ್
ಓಕೆ,
ಇಲ್ಲ ಅಂದ್ರೆ ರತ್ನ ಪಕ್ಷಿ.
ಏನದು?
ರತ್ನ ಪಕ್ಷಿ
ರತ್ನ ಪಕ್ಷಿ ಅಂದ್ರೆ
ಏನಂದ್ರೆ ಏನದು?
ಲಕ್ಕಿ ಬರ್ಡ್. ಅದ್ರದ್ದು ಫೆದರ್ ಬೇರೆ ತರ ಇರ್ತದೆ. ಅವಾಗ ಅವಾಗ ಅಲ್ಲಿ ಯಾವಾಗಾದ್ರೂ ನಿಮಗೆ ರೇರ್ ಆಗಿ ಕಾಣಿಸಿದ್ರೆ ಲಕ್ ಅಂತ ಅಂತ. ರತ್ನ ಪಕ್ಷಿ ಗೊತ್ತಿಲ್ವಾ?
ಹೌದಾ?
ಒಂದೊಂದ್ ಕಡೆ ಒಂದೊಂದ್ ಪ್ರಾಂತ್ಯದಲ್ಲಿ ಒಂದೊಂದ್ ತರ ಹೇಳ್ತಾರೆ. ನನ್ ದಾವಣಗೆರೆ ಸೈಡ್ ನಮ್ಗೆ ರತ್ನ ಪಕ್ಷಿ ಅಂತಾನೆ ಗೊತ್ತಿರೋದು.
ಹೌದಾ? ಎಲ್ಲಿ ಅದು?
ಅಪರೂಪಕ್ಕೆ ಕಾಣಿಸುತ್ತದು, ಎಲ್ಲ ಕಡೆ ಇರುತ್ತೆ, ಅಪರೂಪಕ್ಕೆ ಕಾಣಿಸುತ್ತೆ ಅಷ್ಟೇ.
ಎಲ್ಲಿರುತ್ತೆ? ಅಂದ್ರೆ ಮರದ ಮೇಲೆ ಇರುತ್ತಾ, ಮನೆ ಮೇಲೆ ಇರುತ್ತಾ?
ಮರದ ಮೇಲಿರುತ್ತೆ, ಮರದ ಮೇಲಿರುತ್ತೆ.
ಹಾ,
ಸರ್ ಇವಾಗ ನನ್ ಕಣ್ಮುಂದೆನೆ ಇದೆ ಸರ್.
ಅಬ್ಬಾ,
ಓಕೆ, ನೀವು ಒಂದು ದಿನ ತರಕಾರಿ ಆದ್ರೆ ಯಾವ ತರಕಾರಿ ಆಗ್ತೀರಾ?
ಯಾವ್ದ್ರ ನಿಮ್ದು ಯಾವ ತರ ಕೇಳಿದ್ರೆ ಕೊಚ್ಚದೆ ಅಲ್ವಾ?
ನನಗೆ ಗೊತ್ತಿಲ್ಲ ಸರ್, ಒಂದ್ ಆಗ್ಬೇಕು ಅಂತ.
ಹಂಗ ಆಸೆನೇ ಇಲ್ಲ ತರಕಾರಿ ಆಗ್ಬೇಕಂತ.
ತರಕಾರಿ ಯಾವ್ದಾಗ್ಬೋದು?
ಟೊಮೊಟೊ.
ಯಾಕೆ?
ಯೂಶಲಿ ಟೊಮೊಟೊ ಎಲ್ಲದಕ್ಕೂ ಹಾಕ್ತಾರೆ,
ಎಲ್ಲಾದ್ರಲ್ಲೂ ಇರ್ಲಿ ಅಂತ.
ಎಲ್ಲದರಲ್ಲೂ. ನೀವು ಸಾಂಬಾರ್ ಮಾಡಿದ್ರು ಹಾಕ್ಬೋದು, ಒಂದೇನೋ ಒಂದು ಗ್ರೇವಿ ತರ ಮಾಡಿದ್ರು ಟೊಮೊಟೊ ಹಾಕ್ಬೋದು.
ಕರೆಕ್ಟ್. ಟೊಮೊಟೊ ಇಲ್ದಿರೋ ಇರೋ ಅಡ್ಗೆನೇ ಇಲ್ಲ.
ಮತ್ತೊಂದು ಸೊ ಬೇಸಿಕ್ ಆಕ್ಚುಲಿ ಈರುಳ್ಳಿನೂ ಆಗ್ಬೋದು. ಹಂಗ್ ನೋಡಿದ್ರೆ ಆಕ್ಚುಲಿ ಈರುಳ್ಳಿನೂ ಆಗ್ಬೋದು.
ಈರುಳ್ಳಿ ಅದೇ ನಾನು ಹೇಳಕ್ ಬಂದೆ.
ನಾನ್ ವೆಜ್ ಅಲ್ಲಿ ಈರುಳ್ಳಿ ಬೇಕೇ ಬೇಕು.
ಅಂದ್ರೆ ಎಲ್ಲರಿಗೂ ಸಲ್ಲುವಂತಹ ಒಂದು ತರಕಾರಿ ಆದ್ರೆ ಸಾಕು, ಎಲ್ರಿಗೂ
ವಾ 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 ವಾ.
ಹತ್ರ ಬಂದ್ರೆ ಅಳ್ಸ್ಬಿಡೋದು, ಏನಾದ್ರು ತಂಟ ತಂಟೆಗ್ ಬಂದ್ರೆ ಅಳ್ಸ್ಬಿಡೋದು.
<laughs>
ಓಕೆ, ನೀವು
ಆ ತರದ್ದು.
ಆಲೂಗಡ್ಡೆ ಎಲ್ಲದಕ್ಕೂ ಹೋಗುತ್ತೆ.
ಯಾಕೆ?
ಯಾವ ಪಲ್ಯಗೆ ಹಾಕ್ಬೋದು, ಫ್ರೆಂಚ್ ಫ್ರೈಸ್ ಮಾಡ್ಬೋದು, ಸ್ಯಾಂಡ್ವಿಚ್ ಹಾಕ್ಬೋದು, ಎಲ್ಲದಕ್ಕೂ ಹಾಕ್ಬೋದು.
ಫ್ರೆಂಚ್ ಫ್ರೈಸ್ ಹೇಳ್ತಿದ್ದಂಗೆ ರೆಡಿ ಆಗ್ಬಿಡ್ತಾರಲ್ಲ ಸರ್. ಈಗ ನಿಮ್ಗೆ ಫಸ್ಟ್ ಕೇಳ್ತೀನಿ ನಾನು.
okay
okay sir,
S S
ಕೇಳಿ.
ನೀವು ಕಂಡಂತ ವಿಚಿತ್ರವಾದ ಕನಸು ಯಾವುದು ನಿಮ್ಮ ಜೀವನದಲ್ಲಿ
<laughs>
ಯಪ್ಪ, ಮೊನ್ನೆ ರೀಸೆಂಟ್ ಆಗಿ ನಮ್ಮ ಅದ್ ಹೇಳದ್ ತಪ್ಪೋ ನಿಜ ನಂಗೆ ಗೊತ್ತಿಲ್ಲ, ನಮ್ ತಂದೆ ಬಗ್ಗೆ ಏನೋ ವಿಚಿತ್ರವಾಗಿರೋ ಕನ್ಸ್ ಬಿದ್ಬಿಟ್ಟು ನನ್ಗೆ.
ಹೇಳಿ? ಓಕೆ.
ಅಂದ್ರೆ ನೆಗೆಟಿವ್ ಆಗಿ, ಅಂದ್ರೆ ಯೂಶಲಿ ಏನಾದ್ರು ನೆಗೆಟಿವ್ ಆಗಿ ನಡೆದ್ರೆ ಅವ್ರ ಆಯಸ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್
ಸೊ ಆತರ ಏನೋ ಕನ್ಸ್ ಬಿದ್ದಿತ್ತು, ಭಯ ಬಿದ್ದು ಬಿಟ್ಟಿದ್ದೆ ನಾನು ಒಂದ್ ರೇಂಜ್ಗೆ.
ಹಾ ಹಾ
ಅದ್ ಬೇರೆ ನಾನು ರಿಷಿಕೇಶ್ ಎಲ್ಲೋ ಬೇರೆ ಡೆಲ್ಲಿಯಲ್ಲಿ ಇದ್ದೆ ಅವಾಗ. ಆಮೇಲೆ ಅಮ್ಮ ಫೋನ್ ಮಾಡಿ ಅಪ್ಪ ಹೇಗಿದ್ದಾರೆ ಅದೆಲ್ಲ ಕೇಳಿ, ಅದ್ ಬಿಟ್ರೆ ಏನ್ ಯಾವ ಕನ್ಸು.
ಆರಾಮೇಲೆ ಕೂಲ್ ಆದ್ರಲ್ಲ?
S,
Yes, super. Sir ನಿಮ್ಗೆ ವಿಚಿತ್ರವಾದ?
ನನ್ಗೆ ವಿಚಿತ್ರ ಕನಸು ಅದೌದು.
ನಿದ್ದೆನೇ ಮಾಡ್ತೀರಾ ಕನ್ಸಲ್ಲಿಂದ ಬೀಳುತ್ತೆ ಅಂತ ಹೇಳ್ತಾರೆ ಅವ್ರು.
ಅಂದ್ರೆ ಆ ಧ್ಯಾನ ಆಗ್ತಾನೆ ಇರ್ತವೆ, ಬಟ್ ನೆನಪಿರಲ್ಲ. ಬಟ್ ಕನ್ಸಲ್ಲಿ ನನ್ಗೆ ಯಾವಾಗ್ಲೂ ರೆಗ್ಯುಲರ್ ಆಗಿ ಒಂದ್ ಕನ್ಸು ಬೀಳ್ತಾ ಇರ್ತದೆ.
ಹ್ಮ್
ನಾವ್ ಯಾವತ್ತಾರು ಕೆಲ್ಸ ಕಡಿಮೆ, ಈಗ ನಾವೇನ್ ಕೆಲ್ಸ ಮಾಡ್ತಿಲ್ಲ ಅಂತ ಅನ್ಕೊಳ್ಳಿ ಯಾವಾಗ್ಲೂ, ಅಥವಾ ಅಂದ್ರೆ ಬೇಸಿಕ್ಲಿ ನಾನ್ ಕೆಲ್ಸ ಕಡಿಮೆ ಮಾಡಿದಾಗ ಅಥವಾ ಇನ್ನೊಂದು ಏನು ನಡೀತಾ ಇಲ್ಲ ಲೈಫಲ್ಲಿ ಅಂತಂದಾಗ ಒಂದ್ ಕನ್ಸು ಬೀಳ್ತಾ ಇರ್ತದೆ. ನಾನು ಎಕ್ಸಾಮ್ ಅಲ್ಲಿ ಹೋಗಿ ಕೂತಿದ್ದೀನಿ, ಪರೀಕ್ಷೆ ಕೂತಿದ್ದೀನಿ, ಬಟ್ ನನ್ಗೇನು ಗೊತ್ತಿಲ್ಲ.
ಹ್ಮ್ ಹ್ಮ್
ನಾನು ಸ್ಟೇಜ್ ಮೇಲೆ ಇದ್ದೀನಿ, ಈಗ ನಾಟಕ ಡೈಲಾಗ್ಸ್ ಮರ್ತೋಗಿದೆ.
ಹ್ಮ್ ಹ್ಮ್
ಈ ತರದ ಕನ್ಸುಗಳು ನನ್ಗೆ ಆವಾಗ ಇದು ಬಹುಶಃ ನನ್ನನ್ನು ಎಚ್ಚರಿಸ್ತಾ ಇರ್ತವೆ ಅಂತ ನಾನು ಇದು ಬೀಳ್ತಾ ಇರ್ತದೆ ನನ್ಗೆ ಯಾವಾಗ ಅವಾಗ. ನಾವೇನು ಕೆಲಸ ಮಾಡದೇ ಇದ್ದಾಗ ನನ್ಗೆ ನನ್ಗೆ ಕನ್ಸು ಬೀಳುತ್ತೆ.
ಲೂಸಿಯಾ ಟ್ಯಾಬ್ಲೆಟ್ ತಗೋತೀರಾ ಸರ್?
<laughs> ಸೊ ಅವಾಗೆಲ್ಲ ಈಗ ಸ್ವಲ್ಪ ಕಡಿಮೆ ಆಗಿದೆ ಬೀಳೋದು, ಯಾಕಂದ್ರೆ ಅಟ್ಲೀಸ್ಟ್ ಏನೋ ಮಾಡ್ತಾ ಇದೀನಿ ಅನ್ನೋ ಇದಿರ್ಬೇಕು.
ಕೆಲ್ಸ ಆಗ್ತಾ ಇದೆ, ಕೆಲ್ಸ ಆಗ್ತಾ ಇದೆ, ಕೆಲ್ಸ ಆಗ್ತಾ ಇದೆ. ಆ ನಿಮ್ಮ ಜೀವನದ ಉದ್ದಕ್ಕೂ ಇದು ಒಂದೇ ನಾನು ಫುಡ್ ತಿನ್ಬೇಕು ಅಂತ ಅಂದ್ರೆ ಯಾವ ಸೆಲೆಕ್ಟ್ ಮಾಡ್ತೀರಾ? ಲೈಫ್ ಟೈಮ್ ಇದು ಒಂದೇ ಫುಡ್,
ಅನ್ನ ಸಾರು
ಸಾರು ಒಂದೇ, ಒಂದೇ ಸಾಂಬಾರ್.
ಹಂಗಾಗಲ್ಲ, ಹಂಗಂಗಾಗತ್ತೆ.
ಹಾ ಸರ್, ಒಂದೇ ಸಾಂಬಾರ್ ತಿನ್ಬೇಕು ಸರ್ ಲೈಫ್ ಟೈಮ್ ಅಂತ. ಅನ್ನ ಅದೇ, ಸಾಂಬಾರು ಒಂದೇ ತಿನ್ಬೇಕು ಅಂತ ಅಂದ್ರೆ
ಹಾ, ಏನ ಅದು ಬೇಳೆ ಸಾಂಬಾರ್ಗೆ ಬೇರೆ ಬೇರೆ ತರಕಾರಿ ಹಾಕಿದ್ರೆ ಬೇರೆ ಬೇರೆದಾಗತ್ತೆ ಅಲ್ವಾ?
ಬೇಳೆ ಸಾರು ಅನ್ನ, ಹ್ಮ್
ಬೇಳೆ ಸಾರಿಗೆನೆ ಬೇರೆ ಬೇರೆ ತರಕಾರಿ ಹಾಕಿದ್ರೆ ಬೇರೆ ಬೇರೆದಾಗ್ತವೆ.
ಒಟ್ ಬೇಳೆ ಸಾರು ಅನ್ನ, ಅನ್ನ ಸಾರು
ಓಕೆ ಸಾಕು. ಅಲ್ಲ, ಇರೋ ಇರೋದ್ರಲ್ಲಿ ಈಗ ಅದೇ ಬೆಟರ್.
ಬೆಟರು.
ಈಗ ಯಾವ್ದು ಇಲ್ಲ ಅಂದ್ಮೇಲೆ ಇನ್ನೇನ್ ಮಾಡಕ್ಕಾಗತ್ತೆ?
ಓಕೆ ಓಕೆ, ನೀವು
ಈಗ ಪ್ರೋಟೀನೇ ಬೇಕು ಅದೇ ಬೇಕು ಅಂತ ಕೂತ್ಕೊಳಕ್ ಆಗಲ್ವಲ್ಲ ಈಗ. ಇರೋದೇ ಏನೋ ಒಂದು ಬೋರು ಆಗ್ಬಾರ್ದು ಈಗ.
ಎ ಬಿ ಸಿ ಬಿಟ್ಟು ಬೇರೆ ಹೇಳಿ.
ಮುದ್ದೆ ಸೊಪ್ಸಾರು ಬೇಕೇ ಬೇಕು.
ಎಸ್
ವಾ, ಮುದ್ದೆ ಸೊಪ್ಪು ಸಾರು
ನಂಗೆ ವಾರದಲ್ಲಿ ನಾಲ್ಕ್ ದಿನ ಆದ್ರೂ ಮುದ್ದೆ ಬೇಕೇ ಬೇಕು.
ಎಸ್
ಸೂಪರ್.
ಅದ್ ಅಮ್ಮ ಮಾಡಿದ್ದು. ಆಚೆ ಹಂಗೆ ಗುಂಡ್ತರ ಇರುತ್ತಲ್ಲ ಆ ತರ ಎಲ್ಲ ಅಮ್ಮ ಸ್ವಲ್ಪ.
ಸರ್ ನೀವು ಮುದ್ದೆ ತಿಂದ್ರಾ?
ಎಸ್ ಮುದ್ದೆ, ಮೊಳಕೆ ಮೊಳಕೆ ಕಾರು,
ಶೇಂಗಾ ಬಜ್ಜಿ, ಉದ್ಕ, ಸೊಪ್ಸಾರು, ಬಸ್ಸಾರು.
ಬಸ್ಸಾರು, ಉಪ್ಸಾರು,
ಅಯ್ಯೋ
ಹೇಳ್ಬಿಡಿ, ಮಧ್ಯಾಹ್ನ ಟೈಮು, ಆಮೇಲೆ ಹೊಟ್ಟೆ ಹಸಿಯುತ್ತೆ ನಮ್ಗೆ, ಬೇಡ. ನೀವು ಎಂದಾದರೂ ಆನ್ಲೈನ್ ಅಲ್ಲಿ ವೈರಲ್ ಆಗಿದ್ದೀರಾ?
ಆನ್ಲೈನ್ ವೈರಲ್ ಆಗ್ತಾನೆ ಇರ್ತೀವಲ್ಲ
ಸಿನಿಮಾ ಸಿನಿಮಾದು ಇಲ್ಲ ಯಾವ್ದು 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 ಅಂತ
ಸಿನಿಮಾ. ನಾವು ನಮ್ಮ ಮುಂಚೆಯಿಂದ ನಾವು ಕೆ ಬಿ ಅಂತಾನೆ ವಿಡಿಯೋ ಮಾಡ್ಕೊಂಡ್ ಬಂದಿದ್ವಿ ನಾವು. ಸೊ ಅವಾಗ್ಲಿಂದನೂ ವೈರಲ್ ಆಗಿದೆ.
ಕೋಟ್ಯಾಧಿಪತಿ ಯಾವ್ದ್ರ ಒಂದು ಇವತ್
ನಾವು ಮಾಡಿರೋ ವಿಡಿಯೋಗಳು ಅವಾಗಲೇ ವೈರಲ್ ಆಗಿತ್ತು.
ಕರೆಕ್ಟ್. ಅವಾಗಿನ ಭೂಮಿ ಇರ್ಲಿಲ್ಲ ಯೂಟ್ಯೂಬ್ ಅನ್ನೋ ಟೈಮಲ್ಲಿ.
ನಾನು ನಾವು ಅವಾಗಲೇ ಮಾಡ್ತಿದ್ವಿ ಅಲ್ಲ, ವೀಕೆಂಡ್ ವಿತ್ ರಮೇಶ್ ಅಂತೆಲ್ಲ ಮಾಡ್ತೀವಿ, ವೀಕೆಂಡ್ ಸುರೇಶ್ ಅಂತ ನಾವು ಮಾಡ್ತಿದ್ವಿ.
ನಾನು ನೋಡಿಲ್ಲ ವೀಕೆಂಡ್ ಇತ್ತು
ಇಲ್ಲ ಇಲ್ಲ, ನಾನು ನೋಡಿಲ್ಲ.
ಸರ್, ನೋಡಿಲ್ಲ ಸರ್.
ಏನ್ ಮಾಡಕ್ಕಾಗತ್ತೆ, ಎಲ್ಲವೂ ಎಲ್ಲರೂ ನೋಡಿರ್ಬೇಕು ಅಂದ್ರೆ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಅಲ್ಲ, ವೈರಲ್ ಆಯ್ತು ಅಂತ ಕೇಳಿದ್ನಲ್ಲ ಅದಕ್ಕೆ.
ಇವ್ರು ನೋಡಿಲ್ಲ, ಅವಾಗ ಆಗಿತ್ತು.
ಅವ್ರ ಅವ್ರ ಅವಾಗಿನ ಚಿಕ್ಕ ಹುಡುಗಿ ಅನ್ಸುತ್ತೆ.
ಯಾವಾಗ ನೀವ್ ಮಾಡಿದ್ದು?
It's way back, like ತುಂಬಾ ಒಂದ್ ಸೆವೆನ್ ಏಟ್ ಇಯರ್ಸ್,
ನೋಡಿ, ಸಖತ್ತಾಗಿದೆ, ಮಜಾ ಇದೆ.
ಅವಾಗ ಹ್ಮ್
ಒಂದ್ ಸೆವೆನ್ ಇಯರ್ಸ್ ಬ್ಯಾಕ್.
ಓಕೆ, ನೀವ್ ಹೇಳಿ.
ಅದೇ ಆ ರಶ್ಮಿಕಾ ಮಂದಣ್ಣ ಅವ್ರದ್ದು ಸಾಂಗ್ ಇತ್ತಲ್ಲ, ಸೂಸೆ, ಅದು ಅದಷ್ಟೇ ಕ್ಲಿಪ್ ಆಗ ಅದು ನನ್ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಟ್ವೆಂಟಿ ಫೈವ್ ಮಿಲಿಯನ್ ನೋಡಿತ್ತು.
ಹ್ಮ್ ಓ
ಬಿಟ್ರೆ ಇನ್ನೇನು ವೈರಲ್ ಅಷ್ಟೇ ನನ್ಗೆ ಆಗಿರೋದು.
ಅದು ರಶ್ಮಿಕಾ ಮಂದಣ್ಣ ಇದು ಮಾಡಿದ್ರಲ್ವಾ, ಕಮೆಂಟ್ ಮಾಡಿದ್ರ?
ಹಾ ಮಾಡಿದ್ರು, ರಶ್ಮಿಕಾ ಮಂದಣ್ಣ ಅವ್ರು ಕಮೆಂಟ್ ಮಾಡಿದ್ರು.
ಓ ನೈಸ್ ನೈಸ್. ಓಕೆ, ಇನ್ನೊಂದು ವಿಡಿಯೋ ವೈರಲ್ ಆಗಿತ್ತು, ನಿಮ್ಗೆ ಗೊತ್ತಿಲ್ಲ ಅಲ್ಲ, ಅದು ಉಪಾಧ್ಯಕ್ಷ ಹೆಂಗ್ ಸೆಲೆಕ್ಟ್ ಆಗಿದ್ರಿ ಅಂತ ಹೇಳೋದು.
ತಿನ್ನದ ಅದ್ ನಿಮ್ ಪೇಜ್ ಅಲ್ಲ
ನಮ್ ಪೇಜಲ್ಲೆಲ್ಲ ನಾನೇ ಕೇಳಿದ್ದು
ಅದು, ಬೇಡ ಬಿಡಿ, ಮತ್ತೆ ವೈರಲ್ ಮಾಡ್ಬಿಡ್ತಾರ ಅವರು.
ಹೋಗ್ಲಿ ಬಿಡಿ, ಆಯ್ತು ಬೇಡ.
ಅಲ್ಲ, ಅವರು ಜಾಸ್ತಿ ಜನ ಆಡಿಷನ್ ಮಾಡಿದ್ರು ಅಂತ ನಾನು ಆಡಿಷನ್ ಪದ ಬಿಟ್ಬಿಟ್ಟು ಬರೀ ಅಷ್ಟೇ ಹೇಳ್ಬಿಟ್ಟಿದ್ದೆ, ಅದನ್ನ ವೈರಲ್ ಆಗ
ಹೆಂಗ್ ಸೆಲೆಕ್ಟ್ ಆಗಿದ್ರು ಅಂತ ಹೇಳಕ್ಕೆ. ಓಕೆ, ಆ ಜನರು ನಿಮ್ ಬಗ್ಗೆ ಈ ಒಂದು ವಿಚಾರದಲ್ಲಿ ಒಂದು ತಪ್ಪಾಗಿ ತಿಳ್ಕೊಂಡಿದಾರಪ್ಪ ಅಂತ ಅಂದ್ರೆ ಯಾವ್ದಾರ ಇದೆಯಾ?
ತುಂಬಾ ಜನ ತುಂಬಾ ತಿಳ್ಕೊತಾರೆ.
ತಿಳ್ಕೊತಾನೆ ಇರ್ತಾರೆ ತುಂಬಾ ಜನ, ತುಂಬಾ ಸಿ ಪ್ರತಿಯೊಬ್ಬ ಮನುಷ್ಯನಿಗೂ ಅವನದೇ ಆದ ಒಂದು ಆಲೋಚನೆಗಳು ಮತ್ತು ಡಿಸಿಷನ್ ಮೇಕಿಂಗು ಪ್ರತಿ ನಿಮ್ಗಿದ್ದಂಗೆ ಅವ್ರಿಗಿರಲ್ಲ, ಅವ್ರಿಗಿದ್ದಂಗೆ ಇವ್ರಿಗಿರಲ್ಲ.
ಯಾವ್ದಾರ ಒಂದು? ಹ್ಮ್ ಹ್ಮ್ ಹ್ಮ್
ಸೊ ಎಷ್ಟು ಜನ ಇದೀರಲ್ಲ ಅಷ್ಟು ಅಭಿಪ್ರಾಯಗಳಿರ್ತವೆ.
ಹ್ಮ್
ಎಷ್ಟು ಜನರಿದಾರಲ್ಲ ಈ ಜಗತ್ತಲ್ಲಿ ಅಷ್ಟು ಅಭಿಪ್ರಾಯಗಳಿರ್ತವೆ. ಸೊ ನಾವು ಅದನ್ನೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಳಕ್ಕಾಗಲ್ಲ.
ಅಲ್ಲಿ ಯಾವ್ದಾರ ಒಂದು ಈ ತರ ಇದೆ ಜನರಲ್ಲಿ ಒಂದು ಅಭಿಪ್ರಾಯ ಇದೆಯಪ್ಪ ನನ್ ಬಗ್ಗೆ ಅಂತ ಯಾವ್ದಾರ ಹೇಳೋದಾದ್ರೆ?
ಸೊ ನಾವು ಗೊತ್ತು, ಇವ್ನು ಯಾವಾಗಲೂ ಒಳ್ಳೆ ಯಾವಾಗಲೂ ಕಾಮಿಡಿ ಮಾಡ್ಕೊಂಡಿರ್ತಾನೆ ಅಂತ, ಬಟ್ ನಾನು ಹಂಗಿರಲ್ಲ.
ಹ್ಮ್ Serious person, serious person, ತೆರೆ ಮೇಲೆ ಮಾತ್ರ ಅಷ್ಟೇ.
Very serious person ಅವರು.
ಹೌದು,
ಎಸ್, ಓಕೆ. ನೀವು ನಿಮ್ಮ ಬಗ್ಗೆ ಯಾವ್ದೋ ಒಂದು ವಿಚಾರದಲ್ಲಿ ತಪ್ಪಾಗಿ ತಿಳ್ಕೊಂಡಿದ್ದಾರೆ ಜನ ಅಂತ ಅಂದ್ರೆ?
ಏನ್ ಕ್ವಶನ್ ಹೇಳಿ? ತುಂಬಾ ಜನ ಅಂದ್ರೆ ನನ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಇವಾಗ ನಿಮ್ಮನ್ನ ನಾನ್ ಭೇಟಿ ಆದೆ, ನೀವೇನು ಅಂತ ನನಗ್ ಗೊತ್ತು.
ಹ್ಮ್ ಹ್ಮ್
ನಿಮ್ದೇನೋ ಒಂದ್ ನೋಡ್ಬಿಟ್ಟು ಏ ಇವ್ರು ಹಿಂಗೆ ಅಂತ ಜಡ್ಜ್ ಮಾಡೋದು ಒಂದ್ ತಪ್ಪು ಅಂತ ನನ್ಗನ್ಸುತ್ತೆ.
ಹ್ಮ್ ಹ್ಮ್
ಬೇಸಿಕಲಿ ಯಾರಿಗಾದ್ರೂ ಇರ್ಲಿ, ಯಾಕ ನನ್ನ ಭೇಟಿ ಮಾಡಿ ನಿಮ್ಗೆ ಓ ಅಮ್ಮ ಹಿಂಗೆ ಅಂತ ಬೈಕೊಂಡ್ರೆ ಓಕೆ, ಅದ್ ನಾನ್ ಹಂಗಿದ್ರೆ ನಿಮ್ಗೆ ಹಂಗ ಅನ್ಸಿದ್ರೆ ಅದು ಓಕೆ.
ಹ್ಮ್ ಹ್ಮ್ ಹ್ಮ್
ಎಲ್ಲೋ ಕುತ್ಕೊಂಡು ಏನೋ ಮಾಡ್ಕೊಂಡು ಅವ್ರ ಎಕ್ಸಿಸ್ಟೆನ್ಸೇ ಗೊತ್ತಿರಲ್ಲ ನಮಗೆ, ಅವ್ರ ಎಕ್ಸಿಸ್ಟೆನ್ಸೇ ಗೊತ್ತಿರಲ್ಲ, ಅಲ್ಲಿ ಕುತ್ಕೊಂಡು ಏನೋ ಹೇಳೋದ್ರಿಂದ ಆಬ್ವಿಯಸ್ಲಿ ಅದು ಮ್ಯಾಟರ್ ಆಗುತ್ತೆ.
ಯಾಕೆ? ಹ್ಮ್ ಕರೆಕ್ಟ್.
It's okay ಅನ್ಕೊಂಡ್ ಸುಮ್ನೆ ಆಗ್ಬಿಡೋದು, ಇಗ್ನೋರೆನ್ಸ್. ಅಂದ್ರೆ ನಾವು ಕರೆಕ್ಟ್ ಇದ್ರೆ ನಾವ್ ಇಗ್ನೋರ್ ಮಾಡ್ಬೇಕು, ಇಲ್ಲ ಅಂದ್ರೆ
ಎಸ್, ಓಕೆ. ಯಾವ ವಿಚಾರ ನಿಮ್ಗೆ ಕೋಪ ತರಿಸುತ್ತೆ?
ಏನಾರು ಹೇಳಿದ್ದು ಆಗಿಲ್ಲ ಅನ್ನೋದ ಅನ್ನೋ ವಿಚಾರಗಳೆಲ್ಲ ಯಾಕಾಗಿಲ್ಲ ಅನ್ನೋದು.
ಫಾರ್ ಎಕ್ಸಾಂಪಲ್ ಈಗಲೇ ಈ ಸಿನಿಮಾದಲ್ಲೇ ನಾವ್ ಏನೋ ಒಂದ್ ಎಲ್ಲೋ ಕೆಲಸ ನಡೀತಾ ಇರ್ತವೆ, ಬ್ಯಾಕ್ ಬ್ಯಾಕ್ ಎಂಡ್ ಅಲ್ಲಿ ತುಂಬಾ ಕೆಲಸಗಳು ನಡೀತಾ ಇರ್ತಾವಲ್ಲ, ಸೊ ಇವೆಲ್ಲ ಹ್ಯಾಂಡಲ್ ಮಾಡ್ತಾ ಇರ್ತೀನಿ ಜೊತೆ ಜೊತೆಗೆ.
ಹ್ಮ್ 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 ಹ್ಮ್
ಅಲ್ಲಿ ಏನೋ ಕೆಲಸಗಳಾಗಿರೋ ಯಾಕ ಮಾಡಿಲ್ಲ ಹಂಗೆ ಹಿಂಗೆ ಅಂತ ಆಗ್ತಾ ಇರ್ತದೆ. ಸೊ ಕೆಲ್ಸಗಳಾಗದೆ ಇದ್ದಾಗ.
ಕೋಪ ಬರುತ್ತೆ. ಓಕೆ, ನಿಮ್ಗೆ
ನಂಗೆ ಕೋಪ ಬರುತ್ತೆ, ಅಯ್ಯೋ ಸಿಕ್ಕಾಪಟ್ಟೆ ಕೋಪ ಬರುತ್ತೆ ನನ್ಗೆ.
ಕೋಪನೇ ಬರಲ್ವಾ?
ಹೌದಾ? ಓ,
ಓಹೋ, ಬರೀ ಮನೇಲಿ ಅಷ್ಟೇ
ಕೋಪ ಬಂದಾಗ ನೋಡ್ಬೇಕು ಸರ್, ಫುಲ್ ಕೆಂಪಗಾಗ್ಬಿಡ್ತಾರ ಅಂತ ಇವ್ರು.
ಸಿಕ್ಕಾಪಟ್ಟೆ ಕೋಪ, ಮೂಗ್ ತುದಿಯಲ್ಲಿ ಕೋಪ. ಬಟ್ ಏನಕ್ಕೆ ಅಂದ್ರೆ ಇವಾಗ ಹೇಳಕ್ ಏನು ನಂಗೆ ರೀಸನ್ ಇಲ್ಲ ಕೋಪ ಏನಕ್ಕೆ ಬರುತ್ತೆ. ಹೊಟ್ಟೆ ಹಸ್ದಾಗ ಕೋಪ ಬರುತ್ತೆ, ಅಥವಾ ಹೊಟ್ಟೆ ಹಸಿತಿರುತ್ತೆ.
ಹಾ,
ಇವಾಗ ಇವಾಗ ಹೊಟ್ಟೆ ಹಸ್ಕೊಂಡಿರ್ತೀನಿ, ನೀವು ಇಂಟರ್ವ್ಯೂ ಮಾಡಿ ಮಾಡಿ ಅಂದ್ರೆ ಹೊಟ್ಟೆ ಹಸ್ದೆ ಹೋಗ್ತೀನಿ ಅಂತ ಆತರ
ಅದಕ್ಕೆ ಕೆಳಗಡೆ ಹೋಗಿ ಬೇಗ ಊಟ ಮಾಡ್ತಾ ಇದ್ದೀನಿ.
ಹೊಟ್ಟೆ ಹಸ್ಬಿಟ್ಟಿತ್ತು.
ಓಕೆ, ಸ್ನೇಹ ಎಂದರೇನು, ಪ್ರೀತಿ ಎಂದರೇನು?
ಸ್ನೇಹ ಎಂದರೇನು?
ಪ್ರೀತಿ ಎಂದರೇನು?
ಏನಪ್ಪ ಇದು?
ಎಷ್ಟೊಂದು ಯೋಚನೆ ಮಾಡ್ತಿದ್ದೀರಾ ನೀವು.
ನೀವ್ ಹೇಳಿ ಫಸ್ಟ್, ಅವ್ರೇ ಕೇಳಿ.
ಹೇಳಿ ಹೇಳಿ, ಲೇಡೀಸ್ ಫಸ್ಟ್.
ನನ್ಗೆ ಸ್ನೇಹ ಪ್ರೀತಿಯಲ್ಲಿ ಹೆಚ್ಚು ವ್ಯತ್ಯಾಸ ಇಲ್ಲ. ಪ್ರೀತಿ ಸ್ನೇಹ ಎರಡು ಒಂದೇ. ಏನಕ್ಕಂತ ನಾನು ಅಂದ್ರೆ ಡಿಫ್ರೆಂಟ್ ಪರ್ಸನ್ ನ ನೀವ್ ಹೇಗೆ ಅಪ್ರೋಚ್ ಮಾಡ್ತೀರಾ ಆ ತರ. ನಮ್ ಹಿಂದೆನೂ ಚೆನ್ನಾಗ್ ಮಾತಾಡೋದು, ನಮ್ಮ ಮುಂದೆನೂ ಚೆನ್ನಾಗ್ ಮಾತಾಡೋರು. ಹಿಂದೆ ಕೆಡ್ದಾಗ ಮಾತಾಡಿ ಮುಂದೆ ಚೆನ್ನಾಗಿರೋರು ಸ್ನೇಹಕ್ಕೂ ಲಾಯಕ್ಕಿಲ್ಲ, ಪ್ರೀತಿಗೂ ಲಾಯಕ್ಕಿಲ್ಲ. ಇದೆರಡನ್ನ ಅಚ್ಚುಕಟ್ಟಾಗಿ ಲಾಯಲ್ ಆಗಿ ಹಾನೆಸ್ಟಿ ಆಗಿರೋದೇ ಸ್ನೇಹ ಪ್ರೀತಿ.
ಈಗ ಒಂದ್ ಹುಡುಗಿನ ಸ್ನೇಹಿತೆ ಆಗಿರ್ತೀವಿ, ಸೊ ಅವಳು ತುಂಬಾ ಎಲ್ಲ ಅರ್ಥ ಮಾಡ್ಕೊಂಡಿರ್ತೀವಿ, ಪ್ರೀತಿ ಮಾಡಿ ಮದ್ವೆ ಆಗೋಣ ಅಂತ ಇರುತ್ತೆ. ಸೊ ಅದನ್ನೇ ನಾನು ಅವಳಿಗೆ ಪ್ರಪೋಸ್ ಮಾಡ್ಬಿಟ್ರೆ, ನಾನು ನಿನ್ ಫ್ರೆಂಡ್ ಆಗಿ ನೋಡ್ತಿದ್ದೆ, ನೀನ್ ಹಿಂಗೆಲ್ಲ ಮಾಡಿದ್ಯಾ ಅದು ಇದು ಅನ್ಬಿಡ್ತಾರಪ್ಪ ಅವಾಗ.
ಹ್ಮ್ ನಿಮ್ ಎಕ್ಸ್ಪೀರಿಯನ್ಸ್ ಕೇಳಿದ್ರೆ ಏನಾದ್ರು ಸಜೆಷನ್ ಕೇಳ್ತಾ
ಅಲ್ಲ ಹೇಳ್ತಾ
<laughs> ನಿಮ್ ದುಃಖ ಹೇಳ್ಕೊತಾ ಇದೀರ ನೀವೇನಾದ್ರು?
ಇದ್ದೀರಾ?
ಹುಡುಗರ ಎಕ್ಸ್ಪೀರಿಯನ್ಸ್ ಸರ್, ಹುಡುಗರ ಎಕ್ಸ್ಪೀರಿಯನ್ಸ್. ಸುಮಾರು ಜನ ಹುಡುಗರು ನೋಡ್ತಾ ಇರ್ತಾರಲ್ಲ, ಹಿಂಗಾದ್ರೆ ಹಿಂಗೆ ಎರಡು ಒಂದೊಂದು.
ಹಾ, ನೀನ್ ಬೇರೆ ತರ ನೋಡಿದ್ದೆ, ನೀನ್ ಈ ತರ ಅನ್ಕೊಂಡೆ.
ಹಾ ಹಾ ಹೇಳಿ ಹೇಳಿ, ಇದಕ್ಕೆ ಹೇಳಿ, ಹುಡುಗಿನೇ ಹೇಳ್ಬೇಕು ಇದಕ್ಕೆ.
ಆ ಏನ್ ಹೇಳಿ, ಇವಾಗ ಒಂದ್ ಹುಡ್ಗ ಹುಡ್ಗಿ ಫ್ರೆಂಡ್ಸ್ ಆಗಿರ್ತಾರೆ.
ಫ್ರೆಂಡ್ಸ್ ಆಗಿರ್ತೀವಿ, ಅವಳ ಲೈಫ್ ಪಾರ್ಟ್ನರ್ ಆಗಿ ಬಂದ್ರೆ ಚೆನ್ನಾಗಿರುತ್ತೆ, ಅವಳಿಗೆ ಪ್ರಪೋಸ್ ಮಾಡೋಣ ಅನ್ಬಿಟ್ಟು ಪ್ರಪೋಸ್ ಮಾಡ್ಬಿಡ್ತೀವಿ, ಅವಳು ಒಪ್ಕೊಳಲ್ಲ.
ಹ್ಮ್ ಅಂದ್ರೆ ತುಂಬಾ ವರ್ಷದಿಂದ ಫ್ರೆಂಡ್ಸ್ ಆಗಿರ್ತಾರೆ.
ಹ್ಮ್ ಹ್ಮ್
ಸಡನ್ ಆಗಿ ಇವಾಗ ಅವ್ನ್ ಹುಡ್ಗ ಬಂದ್ ಪ್ರಪೋಸ್ ಮಾಡ್ತಾನೆ, ಹುಡ್ಗಿ ನಾನು ಹಿಂಗ್ ನೋಡಿರ್ಲಿಲ್ಲ ಅಂತ ಹೇಳ್ತಾಳೆ.
ಹ್ಮ್ ಹ್ಮ್
ಇವಾಗ ಹುಡ್ಗಿ ಆ ದೃಷ್ಟಿಯಲ್ಲಿ ನೋಡ್ ನೋಡಿಲ್ಲ ಅಂದ್ರೆ ಇವಾಗ ನೀವ್ ಎಷ್ಟೇ ಟ್ರೈ, ಯಾಕಂದ್ರೆ ಏನಕ್ಕಂದ್ರೆ ಒಂದ್ ಫ್ರೆಂಡ್ ರೀತಿಯಲ್ಲಿ ನೋಡ್ಕೊಂಡ್ ಬಂದ್ಬಿಟ್ಟಿರ್ತಾಳೆ.
ಹ್ಮ್
ಈಗ ಸಡನ್ ಆಗಿ ಇವಾಗ ಫ್ರೆಂಡ್ ಆದವನು ಆ ಆ ನೀನ್ ಚೆನ್ನಾಗ್ ಕಾಣ್ತೀಯ, ನೀನ್ ಈ ಬಟ್ಟೆಲ್ಲೂ ಚೆನ್ನಾಗ್ ಕಾಣಿಸ್ತೀಯ, ಆ ಬಟ್ಟೆಲ್ಲೂ ಚೆನ್ನಾಗ್ ಕಾಣಿಸ್ತೀಯ ಅಂತ ಹೇಳ್ತಿರೋನು ಸಡನ್ ಆಗಿ ಬಾಯ್ ಫ್ರೆಂಡ್ ಆದ ತಕ್ಷಣ ಆ ತರ ಬಟ್ಟೆ ಹಾಕೋಬೇಡ, ಹಿಂಗ್ ಕಾಣಿಸ್ಬೇಡ, ಈ ಶಾರ್ಟ್ ಬಟ್ಟೆ ಹಾಕೋಬೇಡ ಅಂತ ಕಮೆಂಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಬಾಯ್ ಫ್ರೆಂಡ್ ಟಿಪಿಕಲಿ ಅವ್ರು ಪಾಸಿಟಿವ್ ಆಗ್ತಾರೆ. ಇವಾಗ ಹಸ್ಬೆಂಡ್ಸು ಅಷ್ಟೇ, ಬಾಯ್ ಫ್ರೆಂಡ್ಸ್ ಅಷ್ಟೇ. ಸೊ ಆ ಚೇಂಜ್ ಓವರ್ ನ ನಿಮ್ಮಲ್ಲಿ ನೋಡಿರಲ್ಲ ಅವರು.
ಹ್ಮ್
ಸ್ವಲ್ಪ ದಿನ ಬಿಡಿ, ಆಮೇಲಿಂದ ಅವ್ರಿಗೆ ರಿಯಲೈಸ್ ಆಗುತ್ತೆ ಇವನ್ಕಿಂತ ನಂಗೆ ಒಳ್ಳೆ ಲೈಫ್ ಪಾರ್ಟ್ನರ್ ಸಿಗಕ್ಕಾಗಲ್ಲ. ಆಮೇಲೆ ಒಂದ್ ಒಂದ್ ವರ್ಷ ಆದ್ಮೇಲೆ ಅವರೇ ವಾಪಸ್ ಬರ್ತಾರೆ, ಆಮೇಲೆ ಮದ್ವೆ ಆಗಿ ಆರಾಮ. ನಿಮ್ಗೆ ಪರ್ಸನಲ್ ಸಜೆಷನ್ ಕೊಡ್ತಾ ಇರೋದು
ಇಲ್ಲಿ ಏನಿಲ್ಲ, ಏನ್ ನಡೀತದೆ ಅಲ್ಲಿ?
ನನಗೇನ್ ಅಂತದ್ ಆಗಿಲ್ಲ.
ಯಪ್ಪ ದೇವ್ರ, ಇಂಟರ್ವ್ಯೂ ಅನ್ಬಿಟ್ಟು ಯಾವ್ದು ನಮ್ vidyapati interview ಅನ್ಬಿಟ್ಟು ಅವ್ರ ಪರ್ಸನಲ್ ಪ್ರಾಬ್ಲಮ್ ತಗೊಂಡು ನಾವು ಸಜೆಷನ್ ನಿಮ್ಮನ್ ಕೇಳೋದೇನು?
ಸುಳ್ಳ ನಿಜ.
ಏನೋ ತಪ್ಪಿತ್ತ ಇದ್ರಲ್ಲಿ ಹೇಳಿ.
ಹ್ಮ್, ಏನ್ ಏನ್ ನಡೀತಾ ಇದೆ? ಏ ಏ, ಇಲ್ಲ ಇಲ್ಲ ಇಲ್ಲ.
ಈ ತಪ್ಪೇ ಇಲ್ಲ, ವಿದ್ಯಾದ ಸೂಪರ್ ಸ್ಟಾರ್ ಹೇಳಿದ್ದಾರೆ. ಅಲ್ಲ, ನೆಕ್ಸ್ಟ್ ಏನಾದ್ರು ಹಂಗಾಯ್ತು ಅಂದ್ರೆ ನೋಡೋಣ, ಗೊತ್ತಿಲ್ಲ ಅವಾಗ.
ಹೇಳಿ, ಫೋನ್ ಮಾಡಿ, ಹಿಂಗ್ ಹಿಂಗ್ ಆಯ್ತು, ಹಿಂಗ್ ಹಿಂಗ್ ಆಯ್ತು. ನಾನೇ ಹುಡುಗಿ ಹತ್ರ ಮಾತಾಡ್ತಿರ್ತೀನಿ.
ಏ ಅವರವರ ಇದು, ಅವರವರ ಜೀವನ,
ಹೆಂಗೆ ಸರ್ ನೋಡಿ ಸರ್, ಎಷ್ಟು ಅವ್ರ ಅವ್ರವ್ರ ದೋಸೆನ
ಅದು
ಅವರವರ
ಅವರೇ ತಿರುಗಿಸ್ಕೋಬೇಕು ಅಂತ.
ಕರೆಕ್ಟೇ.
ಯಾವತ್ತು ಆ ಥರ ಇದ್ ಮಾಡ್ಕೊ.
ಆ, ನೀ- ನೀವ್ ಹೇಳಿ ಸರ್, ಸ್ನೇಹನ ಪ್ರೀತಿನ?
ಏನು ಸ್ನೇಹ ಪ್ರೀತಿ, ಸ್ನೇಹದಲ್ಲಿ ಪ್ರೀತಿ ಇರ್ಬೇಕು, ಪ್ರೀತಿಯಲ್ಲಿ ಸ್ನೇಹ ಇರ್ಬೇಕು.
ಅಷ್ಟೇ ಮುಗ್ದೋಯ್ತಾ?
Simple.
Simple, nice sir.
ಒಂದ್ ಸ್ವಲ್ಪ ನಿದ್ದೆ ಬರ್ತಿದೆ ಅನ್ಸುತ್ತೆ, ಎದ್ದೇಳಿ.
ನಿಜ ಸರ್, ಅದು ಸ್ನೇಹದಲ್ಲಿ ಒಂದು ಪ್ರೀತಿ ಇರ್ಬೇಕು, ಪ್ರೀತಿಲಿ ಸ್ನೇಹ ತರ.
ನಾನು ಅದೇ ಹೇಳಿದೆ, ಎರಡು ಒಂದೇ ಸಮ ಅಂತ.
ಓಕೆ, ಒಟ್ನಲ್ಲಿ ಜೀವನದಲ್ಲಿ ಎರಡು ಮುಖ್ಯ,
ಅಯ್ಯೋ ತುಂಬಾ.
ಜಯ ಹೌದು.
ಎರಡು ಇರ್ಬೇಕು.